ನಿಮ್ಮ ಮುಷ್ಕರಕ್ಕೆ ನನ್ನ ಬೆಂಬಲವನ್ನ ಘೋಷಣೆ ಮಾಡ್ತಾ ಇದ್ದೀನಿ. ನಾನು ಕೂಡ ಕಾರ್ಪೊರೇಷನ್ ಕಮಿಷನರ್ ಹತ್ರ ಮಾತಾಡ್ತೀನಿ. ಸಮಾನ ವೇತನ ಕೊಡುವಂತ ದೃಷ್ಟಿಯಿಂದ ಮತ್ತು ಸೇವಾ ಭದ್ರತೆ ಕೊಡುವಂತ ದೃಷ್ಟಿಯಿಂದ ನಿಮ್ಮನ್ನ ಕಾರ್ಪೊರೇಷನ್ ಅಲ್ಲೇ ಉಳಿಸ್ಕೊಬೇಕು. ಅದು ಬಹಳ ಮುಖ್ಯವಾದಂತ ವಿಚಾರ ನಿಮ್ಮದು. ಈ ಎಲ್ಲ ವಿಚಾರಗಳನ್ನು ನಾನು ಕೂಡ ಕಾರ್ಪೊರೇಷನ್ ಕಮಿಷನರ್ ಜೊತೆ ಮಾತಾಡ್ತೀನಿ. ನಿಮ್ಮ ಹೋರಾಟಕ್ಕೆ ನಾವು ಬೆಂಬಲ ಕೊಟ್ಟಿದ್ದೀರಿ, ನೀವು ಹೋರಾಟ ಮಾಡ್ತಾ ಇದ್ದೀರಾ. ಅವ್ರಿಗೆ ಸಮಸ್ಯೆ ಏನು ಅಂತ ಹೇಳಿದ್ರೆ ಸರ್ಕಾರಕ್ಕೆ ಪಾಪರ ಹುಟ್ಟಿದೆ ಒಂಥರ, ದುಡ್ಡಿಲ್ಲ ಅವ್ರ ಹತ್ರ, ಕೊಡಕ್ಕೆ ದುಡ್ಡಿಲ್ಲ, ಯಾವುದು ದುಡ್ಡಿಲ್ಲದೆ ಅವರು ಪ್ರತಿಯೊಂದು ದಿನಾನು ಅವತ್ತಿಂದ ಅವತ್ತೇ, ಅವತ್ತು ಟ್ಯಾಕ್ಸ್ ಕಲೆಕ್ಟ್ ಆಗಬೇಕು, ಅವತ್ತು ಹಣ ಬಿಡುಗಡೆ ಮಾಡಬೇಕು. ಮಕ್ಕಳಿಗೂ ಇನ್ನ ವಿದ್ಯಾರ್ಥಿ ವೇತನಗಳು ಪೆಂಡಿಂಗ್ ಇದೆ, 6 ತಿಂಗಳಿಂದ ಪೆಂಡಿಂಗ್ ಇದೆ. ಮೊನ್ನೆ ನೀವು ನೋಡ್ತಾ ಇದೆ, ದಾವಣಗೆರೆಯಲ್ಲಿ ಒಬ್ಬ ಕಾಲು, ಎರಡೂ ಕಾಲಿಲ್ಲ, ಮುದುಕಿ 75-80 ವರ್ಷ, 3 ಕಿಲೋಮೀಟ್ರು ರಸ್ತೆಯಲ್ಲೇ ಮಲ್ಕೊಂಡು, ಅಂದ್ರೆ ಅದೇನೋ ನಮ್ ದೇಕೊಂಡು ಅಂತಾರಲ್ಲ, ಬಂದು DC ಆಫೀಸ್ಗೆ ಹೋಗಿ ನನಗೆ 2 ತಿಂಗಳಿಂದ ಪೆನ್ಷನ್ ಬಂದಿಲ್ಲ ಅಂತ, ಪೆನ್ಷನ್ ಕೊಡಕ್ಕಾಗ್ತಾ ಇಲ್ಲ ಇವ್ರ ಕೈಲಿ. ಪಾರ್ಲಿಮೆಂಟ್ ಚುನಾವಣೆ ಇದೆ ಅಂತೇಳಿ ಫ್ರೀ ಅನ್ನೋ ಒಂದು ಮಾಯಾಜಾಲದಲ್ಲಿ ಎಲ್ಲರನ್ನೂ ಸಿಕ್ಕಾಕಕ್ ಹೋಗಿ ಅವರೇ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಈಗ ನಾವೇನ್ ಫ್ರೀ ವಿರೋಧಿಗಳೇನಲ್ಲ, ಆದರೆ ದಿನನಿತ್ಯದ ಕೆಲಸಗಳು ಏನ್ ನಡಿಬೇಕು, ಆಸ್ಪತ್ರೆ ಔಷಧಿ ಸಿಗ್ಬೇಕು, ಶಾಲೆಗಳಿಗೆ ಸರಿಯಾದಂಥ ಸೌಕರ್ಯ ಸಿಗ್ಬೇಕು, ಕೆಲಸ ಮಾಡುವಂಥ ನೌಕರರಿಗೆ ಸಂಬಳ ಕೊಡಬೇಕು, ಈ ಥರದ ಎಲ್ಲ ಇಶ್ಯೂಸು ರೆಗ್ಯುಲರ್ ಆಗಿ ನಾವೇನಿದೆಯೋ ಅದನ್ನ ಮಾಡಬೇಕು. ಅದಾದ್ಮೇಲೆ ಉಳಿದಂಥ ವಿಚಾರಗಳಿಗೆ ನಾವು ಗಮನ ಕೊಡ್ಬೋದು. ನಾವು ಮನೆ ಹೆಂಗೆ ನಡೆಸ್ತೀರೋ ಹಾಗೆ ಸರ್ಕಾರನೂ ಅದೇ ಥರನೇ ನಡೆಯೋದು. ಹೊಸ್ದಾಗೇನು ಸರ್ಕಾರದ ಬಡ್ಜೆಟ್ ಹೊಸ್ದಾಗೇನು ಆಕಾಶದಿಂದ ಹಣ ಉದುರಲ್ಲ, ಮನೆಯಲ್ಲೂ ಆಕಾಶದಿಂದ ಹಣ ಉದುರಲ್ಲ. ನಮ್ಮ ಸಂಬಳ ಏನ್ ಬರುತ್ತೆ, ನಿಮ್ಗೆ 20,000 ಸಂಬಳ ಬರ್ತೈತೆ, 15,000 ಸಂಬಳ ಬರುತ್ತೆ, ಅಷ್ಟಕ್ಕೆ ನೀವು ಅಡ್ಜಸ್ಟ್ ಮಾಡಿರ್ತೀರ. ನಿಮ್ಗೆ 100 ರೂಪಾಯಿ ಎಕ್ಸ್ಟ್ರಾ ಆದ್ರೂ ಕೊಡಕ್ ಬರಲ್ಲ. ನೀವೇನಾನ ಹೋಟ್ಲಿಗೆ ಹೋಗಿ 100 ರೂಪಾಯಿ ತಿನ್ಬೇಕು ಅಂದ್ರೆ ಯೋಚನೆ ಮಾಡ್ಬೇಕು, ಏ ಆಗಲ್ಲಪ್ಪ ಮಿಕ್ಕಿಲ್ಲ ಅಂತ. ಹಂಗೆ ಸರ್ಕಾರನೂ ಅಷ್ಟೇ ಹೀಗೆ ಸಾಲದಲ್ಲಿದೆ. ಇವೆಲ್ಲ ಬೇಕಾಗಿರ್ಲಿಲ್ಲ. ಜನಗಳಿಗೆ ರಸ್ತೆ ಬೇಕು, ಕುಡಿಯೋ ನೀರ್ ಬೇಕು, ನೌಕರರಿಗೆ ಸಂಬಳ ಬೇಕು, ಆಸ್ಪತ್ರೆಗೆ ಹೋಗೋರಿಗೆ ಔಷಧಿ ಸಿಗ್ಬೇಕು. ಇದು ಇರುವಂತ ಒಂದು ವ್ಯವಸ್ಥೆ ಮಾಡ್ಬೇಕಾಗಿತ್ತು. ಏನೋ ಮಾಡಕ್ ಹೋಗಿ ಏನೋ ಮಾಡಿದ್ರಲ್ಲ, ತೊಗಲಕ್ ಸರ್ಕಾರ ಅಂತಾರಲ್ಲ, ಹಂಗ್ ಮಾಡ್ಬಿಟ್ಟು ಸಿಕ್ಕಾಕೊಂಬಿಟ್ಟಿದ್ದಾರೆ. ನಾನು ಸರ್ಕಾರಕ್ಕೆ ಕಿವಿ ಹಿಂಡೋ ಕೆಲಸವನ್ನ ಮಾಡ್ತೀನಿ. ಇವು ನ್ಯಾಯಯುತವಾದಂಥ ಬೇಡಿಕೆ ಏನಿದೆ ಆ ಬೇಡಿಕೆ ಈಡೇರಿಸುವಂಥದಕ್ಕೆ ನಾನು ಕೂಡ ಸರ್ಕಾರದ ಮೇಲೆ ಒತ್ತಡವನ್ನ ತರುವಂತ ಕೆಲಸವನ್ನ ಮಾಡ್ತೀನಿ. ಅದೇ ರೀತಿ ಕಾರ್ಪೊರೇಷನ್ ಅಧಿಕಾರಿಗಳು ಕೂಡ ಈಗಲೇ ನಾನು ಕಾರ್ ಹತ್ತಿದ ತಕ್ಷಣನೇ ಫೋನಲ್ಲಿ ಕಾರ್ಪೊರೇಷನ್ ಕಮಿಷನರ್ ಜೊತೆನೂ ನಾನು ಮಾತಾಡಿ ನಿಮ್ಗೆ ನ್ಯಾಯ ಸಿಗೋ ರೀತಿ ನಾವು ಹೋರಾಟವನ್ನ ನಾವು ಮಾಡ್ತೀರಿ. ನನಗೂ ನಿನ್ನೆಯಿಂದ ನಮ್ಮ ಕಾರ್ಯಕರ್ತರು, ನಮ್ಮ ಅಧ್ಯಕ್ಷರು ಎಲ್ಲ ಬಂದು ನನ್ನ ಹತ್ರ ವಿನಂತಿ ಮಾಡಿದ್ರು. ನಿನ್ನೆ ಮೀಟಿಂಗ್ ಇತ್ತು, ಈಗೂ ಮೀಟಿಂಗ್ ಹೋಗ್ಬೇಕಾಯ್ತು. ಮೀಟಿಂಗನ್ನು ಮುಂದಕ್ಕೆ ಹಾಕಿ ನಾನು ಇಲ್ಲಿ ನಿಮ್ಮನ್ನ ಭೇಟಿ ಮಾಡೋಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ನಾನೀಗ ಯಲಹಂಕ ಬ್ಯಾಟರಾಯನಪುರ ಆಚೆ ಹೋಗ್ಬೇಕು ನಾನು.
ಆದರೂ ನಿಮ್ಮ ಒಂದು ಮನವಿಗೆ ಸ್ಪಂದನೆ ಮಾಡಿ ನಿಮಗೆ ಏನು ಸೇವಾ ಭದ್ರತೆ ಮತ್ತು ಸಮಾನ ವೇತನ, ಸಮಾನ ಕೆಲಸ ಸಮಾನ ವೇತನಕ್ಕೆ ಏನು ಆಗ್ರಹ ಮಾಡ್ತೀರಾ ಅದಕ್ಕೆ ನಾನು ಬೆಂಬಲ ಮಾಡ್ತಾ ಇದ್ದೀನಿ. ಎಲ್ಲ ಬಹಳ ಯುವಕರಿದ್ದೀರಾ ನೀವು, ಸ್ವಲ್ಪ ಎಲ್ಲ ನೆರಳಲ್ಲಿ ಕೂತ್ಕೊಳ್ಳಿ, ನೆರಳು ವ್ಯವಸ್ಥೆ ಏನಾದ್ರು ಮಾಡ್ಕೊಂಡು ಕೂತ್ಕೊಳ್ಳಿ. ಯಾಕೆ ಬಿಸಿಲು ಇದೆ, ಜಾಸ್ತಿ ಬಿಸಿಲಿದೆ. ಸರ್ಕಾರಕ್ಕೆ ಕಣ್ ತೆಗಿಯೋವರೆಗೂ ಸ್ವಲ್ಪ ನೀವೆಲ್ಲ ಹೋರಾಟ ಮಾಡ್ಬೇಕಾಗತ್ತೆ. ನಾವಂತೂ ನಿಮ್ ಜೊತೆ ಇದ್ದೀರಿ, ಇಷ್ಟು ಬೆಂಬಲವನ್ನ ಮಾಡ್ತಾ ಇದ್ದೀವಿ. ಒಳ್ಳೇದಾಗ್ಲಿ ಎಲ್ಲರಿಗೂ, ಒಳ್ಳೇದ. ಭಾರತ್ ಮಾತಾ ಕಿ.
ನಮ್ಮನ್ನೆಲ್ಲ ಅನ್ಕ್ವಾಲಿಫೈಡ್ ಅಂತಾನೆ ಬಿಂಬಿಸ್ತಾ ಇದಾರಣ್ಣ BBMPಲಿ. ಅದು ಸ್ಪೆಷಲ್ ಕಮಿಷನರ್ ತುಷಾರ್ ಗಿರಿನಾಥ್ ಅವರು.
ಇಲ್ಲಪ್ಪ, ಈಗ 11% ತೇಲ್ಗಡೆಯ ಒಂದು ಮಾಪನ ಇದ್ದಿದ್ದಲ್ವಾ ನಿಮ್ದು? ಈಗ 71% ಬಂದಿದೆ. ಅಂದ್ರೆ ನೀವು ಇಂಪ್ರೂವ್ ಮಾಡಿದಾರಾ ಅಂತ ಅರ್ಥನೆ. ನಿಮ್ಗೆ ಕ್ವಾಲಿಫಿಕೇಶನ್ ಸರಿ ಇಲ್ಲ ಅಂದ್ರೆ ಇಂಪ್ರೂವ್ ಹೆಂಗಾಗ್ತಾ ಇತ್ತು? ಅದರಿಂದ ಅದನ್ನ ಯಾರು ಹೇಳ್ತಾ ಇದಾರೆ ಅವ್ರಿಗೆ ಒಂದ್ ಸ್ವಲ್ಪ ತಲೆ ಇಲ್ಲ ಇರ್ಬೇಕು. ಆ ತಲೆ ಇಲ್ದಿದ್ಕೋಸ್ಕರ ಹಂಗೆಲ್ಲ ಹೇಳ್ತಾ ಇದಾರೆ. ಹಿಂದೆ ಎಷ್ಟಿತ್ತು, ಈಗ ಎಷ್ಟು ಇಂಪ್ರೂವ್ ಆಗಿದೆ ಅನ್ನೋದು ಇಂಪಾರ್ಟೆಂಟ್. ಅದಕ್ಕೆ ಅದರಿಂದ ಇವೆಲ್ಲ ಅವೇ ಸುಮ್ಮನೆ ಅದೇನೋ ಹೇಳ್ತಾರಲ್ಲ, ಕುಂಟನ ನೆಪ ಇಟ್ಕೊಂಡು ಏನೇನೋ ರೀಸನ್ಗಳನ್ನ ಹೇಳ್ತಾರೆ, ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ನಾನು ಮಾತಾಡ್ತೀನಿ, ಮಾತಾಡಿ ಅವ್ರ ಜೊತೆ ಹೇಳ್ತೀನಿ. ನಿಮ್ಮ ಬೇಡಿಕೆಗೆ ನಾನು ಬೆಂಬಲವನ್ನ ವ್ಯಕ್ತ ಮಾಡ್ತಾ ಇದ್ದೀನಿ. ಒಳ್ಳೇದಾಗ್ಲಿ ಎಲ್ಲರಿಗೂ, ಒಳ್ಳೇದಾಗ್ಲಿ.
ಸರ್ಕಾರ ಕೊಟ್ಟು ಸರ್ಕಾರದಿಂದ 20% ನೇಮಕಾತಿಯನ್ನ ಮಾಡ್ಕೊಂತೀವಿ ಅಂತ ಹೇಳ್ತಾ ಇದಾರಲ್ಲ, ಆ 20% ನಮ್ಮನ್ನೇ ನೇಮಕಾತಿ ಮಾಡ್ಕೊಳ್ಳಿ, ನಮ್ಮನ್ನೇ ಕಾಯಂ ಮಾಡ್ಲಿ ಅನ್ನೋದು ನಮ್ಮ ಬೇಡಿಕೆ ಆಗಿರುತ್ತದೆ.
ಮೊದಲನೇದಾಗಿ ಸರ್, ನಾವು ಕೇಳ್ಕೊಳ್ಳೋದು ಹೀಗೆ ಕ್ರಮೇಣ ಇವ್ರು ಏನಾಗ್ತಾ ಇದ್ದಾರೆ, 10ರಿಂದ 15, 15ರಿಂದ 20% ನಾವು ಪ್ರತಿ ವರ್ಷ ಸರ್ಕಾರದಿಂದ ನೇಮಕಾತಿ ಮಾಡ್ಕೊಂತಿದ್ದಾರೆ. ಇದೇನಾದ್ರೂ ಹಾಗೆ ಏನಾಗ್ತದೆ ಅಂದ್ರೆ, ನಮ್ಮ ಬೆಂಗಳೂರಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ ಪ್ರತಿನಿತ್ಯ. ಅವರೆಲ್ಲ ಏನ್ ಮಾಡ್ತಾರೆ, ಪ್ರೆಷರ್ ಹಾಕಿ ಸರ್ಕಾರದ ಮೇಲೆ ಅದು 50% ಹೋಗ್ಬೋದು. ನಾವು ಇನ್ನೂ 2-3 ವರ್ಷ ಇರ್ತೀವಿ ಅಂತ ಅನ್ಕೊಂಡಿದ್ದೀವಿ, ಅದು ಈ ವರ್ಷದಲ್ಲೇ ಎಲ್ಲ ಕ್ಲಿಯರ್ ಆಗ್ಬೋದು. ದಯಮಾಡಿ ನಮ್ಮ ಬೇಡಿಕೆ ಇಷ್ಟೇ ಸರ್, BBMP ನಲ್ಲಿ ಹೊಲಿಗೆ ಏನು ಶಿಕ್ಷಕರಿದ್ದಾರೆ
ಈಗ ಹೊರಗುತ್ತಿಗೆ ಅನ್ನೋದು
ಹೋಗ್ಬೇಕು ಸರ್.
ಜೀತ ಪದ್ಧತಿ ಹೋಗ್ಬೇಕು ಸರ್.
ಅವರ ಮ್ಯಾನಿಫೆಸ್ಟೋದಲ್ಲೇ, Congress ನ ಮ್ಯಾನಿಫೆಸ್ಟೋದಲ್ಲೇ ಹೇಳಿದ್ದಾರೆ, ನಾವು ಹೊರಗುತ್ತಿಗೆನೇ ಇಲ್ಲ, ಎಲ್ಲರನ್ನೂ ಕಾಯಂ ಮಾಡ್ತೀರಿ ಅಂತ ಅವಾಗ ಹೇಳಿದ್ರು.
ಹೌದು ಸರ್, ಹೌದು ಸರ್, ಖಂಡಿತ ಸರ್,
ಮಾಡ್ಬಿಡ್ತೀನಿ ಅಂತ. ಪುಸ್ತಕ ತೆಗೆದು ನೋಡಿ ನೀವು, ನಾನು ಓದಿದ್ದೀನಿ ಅದು.
ಖಂಡಿತ ಸರ್, ಖಂಡಿತ.
ಈಗ.